CHUKU BHUKU CHILDREN.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರಾಣಿಗಳ ಹೆಜ್ಜೆ ಗುರುತುಗಳನ್ನ ಕಂಡುಹಿಡಿಯೋಣ. ಬನ್ನಿ ಒಂದೊಂದಾಗಿ ನೋಡ್ಕೊಂತ ಹೋಗೋಣ. ಇದು ಯಾವ ಪ್ರಾಣಿ ಹೆಜ್ಜೆ ಗುರುತಿದು? ಯಾವ ಪ್ರಾಣಿದಿದು? ಆಮೆ. ಈ ಹೆಜ್ಜೆ ಗುರುತು ಆನೆದು. ಇದು ಯಾವ ಪ್ರಾಣಿದು ಹಾಗಾದ್ರೆ ಹೆಜ್ಜೆ ಗುರುತು? ಈ ಹೆಜ್ಜೆ ಗುರುತು ಯಾವ ಪ್ರಾಣಿದು? ಮೇಕೆ ಅಥವಾ ಹಾಡು, ಹಾಡು ಅಂತ ಹೇಳಿ ಕರಿತೀವಿ ನಾವು. ಇದು ಯಾವ ಪ್ರಾಣಿದು ಹೆಜ್ಜೆ ಗುರುತು ಹೇಳಿ ನೋಡೋಣ. ಹುಲಿದಿದು. ಈ ಹೆಜ್ಜೆ ಗುರುತು ಹುಲಿದು. ಇದು ಯಾವ ಪ್ರಾಣಿದು ಹೆಜ್ಜೆ ಗುರುತು? ಯಾವ ಪ್ರಾಣಿದಿದು? ಕೋತಿ ಅಥವಾ ಮಂಗ. ಇದು ಯಾವ ಪಕ್ಷಿದಿದು? ಇದು ಒಂದು ಪಕ್ಷಿ. ಇದು ಯಾವ ಪಕ್ಷಿ ಅದು? ಕೋಳಿ. ಕೋಳಿದಿದು. ಇದು ಯಾವ್ದು ಕಂಡುಹಿಡಿತೀರಾ? ಯಾವ ಪ್ರಾಣಿದಿದು ಹೆಜ್ಜೆ ಗುರುತು? ಆಕಳು. ಏನಿದು? ಆಕಳದು. ಇದು ಯಾವ ಪ್ರಾಣಿದಿದು? ನೋಡಿ ಕಂಡುಹಿಡೀರಿ ನೋಡೋಣ. ಇದು ಯಾವ ಪ್ರಾಣಿದಿದು? ಕಾಂಗರು. ಇದು ಆಸ್ಟ್ರೇಲಿಯಾ ದೇಶದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಇದು ಯಾವ ಪ್ರಾಣಿದು? ಇದು ನಿಮಗೆಲ್ಲರಿಗೂ ಗೊತ್ತಿರೆ. ಯಾವ ಪ್ರಾಣಿದಿದು? ಮನುಷ್ಯಂದು. ಮನುಷ್ಯ ಕೂಡ ಒಂದು ಪ್ರಾಣಿ. ನೋಡೋಣ, ಇದು ಯಾವ ಪ್ರಾಣಿದು ಕಂಡುಹಿಡೀರಿ ನೋಡೋಣ. ಯಾವ್ದಿದು? ಒಂಟೆ. ಒಂಟೆದಿದು ಮರಳುಗಾಡಿನ ಹಡಗು. ಇದು ಯಾವ ಪ್ರಾಣಿದು ಹೆಜ್ಜೆ ಗುರುತು? ಕುದುರೆ, ಹಾರ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ.